ಯಾಕಂದ್ರೆ ಈಗಾಗಲೇ ಇದು ಸರ್ಕಾರಿ ಕಚೇರಿಗಳು ಫುಲ್ಲಲ್ಲಿ ಎಲ್ಲ ಅಧಿಕಾರಿಗಳು ಏನಾಗಿದೆ ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ ಇವೆಲ್ಲ ನಾನು ಸರ್ಕಾರಿ ಇವೆಲ್ಲ ಮಾಡಲೇಬೇಕು ನೀವು ಅಧಿಕಾರಿಗಳಾಗಿ ಯಾಕಂದ್ರೆ ನಿಮಗೆಲ್ಲ ನಾವು ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತೀವಿ ನೀವು ನೋಡಿದ್ರೆ ಕೆ ಆರ್ ಎಸ್ ಪಾರ್ಟಿ ತಾಲೂಕು ಅಧ್ಯಕ್ಷರು ಇರ್ಲಿ ಆಮೇಲೆ ಲೈವ್ ಅದು ನೀವೇನು ಮಾಡೋದು ಲೈವ್ ಹೋಗ್ತಾ ಇದೆ ಅದು ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಕಚೇರಿಗಳು ಯಾವ ರೀತಿ ನಡ್ಸ್ಕೊಬೇಕು ಗೊತ್ತಿಲ್ಲ ರೇವಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ ನೀವು ಹಾ ಇರ್ಲಿ ಅನ್ನೋದಲ್ಲ ನೋಡಿ ಸ್ನೇಹಿತರೆ ಈಗ ಇದು ಎಂಟು ಗಂಟೆಗೆ ಇರೋ ವಾಚ್ ಇದು ಇದು ಕರ್ನಾಟಕ ಪವರ್ ಟ್ರಾನ್ಸ್ಪೋರ್ಟೇಶನ್ ಲಿಮಿಟೆಡ್ ಇದು ನೋಡಿ ಈ ಈ ರೀತಿಯಾಗಿ ಸರ್ಕಾರಿ ಕಚೇರಿಗಳು ಇವ್ರು ಏನು ಮಾಡ್ಕೊಂಡಿದ್ದಾರೆ ಅಂದರೆ ಒಳ್ಳೆ ಭಾರಗಳನ್ನ ರೀತಿಯಾಗಿ ಇವರು ಬಳಸ್ಕೊತ ಇದ್ದಾರೆ ಯಾಕಂದ್ರೆ ಇಲ್ಲಿ ನೋಡಿ ಎಣ್ಣೆ ಪಾರ್ಟಿಗಳು ಇವು ಆ ಈ ಮಟ್ಟಕ್ಕಿದೆ ಇಲ್ಲಿ ಯಾವ ರೀತಿಯಾಗಿ ಆಗಿಲ್ಲ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅಂದ್ರೆ ಇಲ್ಲಿ ಈಗ ಇವ್ರ ಮೇಲಾಧಿಕಾರಿಗಳು ಅದೇನಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಈಗ ಅದೇನಿದೆಯೋ ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರಬೇಕಾದ್ರೆ ಒಳ್ಳೆ ಕೆಲಸ ರೀತಿ ಒಳ್ಳೆ ರೀತಿ ಕೆಲಸ ಮಾಡ್ಬೇಕು ನೀವು ನೀವು ನಿಮ್ಗೆ ಇಷ್ಟ ಬಂದಂಗೆ ಕಚೇರಿಗಳನ್ನ ದುರುಪಯೋಗ ಪಡಿಸ್ಕೊಳೋದಲ್ಲ ಇಲ್ಲಿ ಅಲ್ಲ ಯಾರು ಬರಲ್ಲ ಪಬ್ಲಿಕ್ ಅನ್ನೋ ರೀತಿ ನೀವು ಸ್ವಂತ ಲಾರ್ಜ್ ಮಾಡ್ಕೊಂಡಿದ್ರೆ ರೇವ್ ಪಾರ್ಟಿಗಳು ಈಗ ಮನೆಯಲ್ಲ ಇಲ್ಲ ರೇವ್ ಪಾರ್ಟಿಗಳು ಎಲ್ಲ ಸೀದಾಯ್ತು ಸ್ವಲ್ಪ ಜವಾಬ್ದಾರಿ ನಡ್ಕೊಂಡ್ರೆ ಅಧಿಕಾರಿಗಳಾಗಿ ನಿಮ್ ಪುಣ್ಯ ನಿಮ್ಗೆ ಅಧಿಕಾರಿಗಳ ಸಿಕ್ಕಿರೋ ನಿಮ್ ಇದುವರೆಗೂ ನಿಮ್ ಹೆಸರು ಹೇಳಿಲ್ಲ ನೀವು ಇದುವರೆಗೂ ಯಾರು ಅಂತ ಆಚೆಗಳ ಬೋಳ್ ತೋರಿಸ್ ಸರ್ ನೀವು ನನ್ನ ಲೈವ್ ನಾನು ಏನ್ ಮಾಡೋಕ್ಕಾಗಲ್ಲ ಇದ್ರೆ ನಾನು ನೀವು ನೀವು ನಾವು ಕಾಲಿಗೆ ಬಿದ್ರು ಕೈಗೆ ಬಿದ್ರು ನನ್ನ ಪ್ರಯೋಜನ ಇಲ್ಲ ಇದು ನಿಮ್ಗೆ ಅದು ಜ್ಞಾನ ಇರಬೇಕಾಗಿತ್ತು ಅಧಿಕಾರಿಯಾಗಿ ನೀವು ಏನು ನಿಮ್ಮ ಹೆಸರೇನು ಹೋಗ್ಲಿ ಹೇಳಿ ನಿಮ್ ಹೆಸ್ರಲ್ಲಿ ಸಾರಿ ನಾನೇನು ಮಾಡೋಕ್ಕಾಗೋದಿಲ್ಲ ಇದು ನನ್ ಬರೋದಿಲ್ಲರೀ ನೀವು ನಮ್ಗೆ ರೀ ನಿಮ್ಗೆ ನಮ್ಮ ಕತೆ ನಿಮ್ಗೆ ಈಗ ನಾನು ಹಂಗ ಬರಕ್ ಆಗೋದಿಲ್ರಿ ಇವಾಗ ನಿಮ್ಮ ಜನ ನೋಡ್ರಿ ಹಂಗೆಲ್ಲ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ ಬಿಡಿ ಇವಾಗ ನಮ್ಮ ಕೈ ಬಿಡಿ ನೀವು ಕೈನೇ ಇಟ್ಕೊಂತೀರಿ ಈಗ ನಾನು ಪೊಲೀಸ್ ಕರ್ಸ್ಬೇಕು ಹೋಗ್ಲಿ ಗಿಡ ಇವಾಗ ಇಲ್ಲಿರೋ ಪೊಲೀಸ್ನೇ ಕರ್ಸ್ಬೇಕು ಹೋಗ್ಲಿ ನಾನು ನನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಪ್ರಯತ್ನ ನಿಮ್ಗೆ ಅದು ಅದು ನಿಮಗೆ ನಿಮ್ಮ ಅಧಿಕಾರಿಗಳು ನಿಮ್ಗೆ ತಿಳಿಸ್ತಾರೆ ಈಗ ನಿಮ್ಗೆ ನಿಮ್ಗೆ ಅಧಿಕ ಮೇಲಧಿಕಾರಿಗಳು ಇರ್ತಾರಲ್ಲ ಅವರು ಈಗ ನಾನು ನನ್ನ ಏನು ಮಾಡೋಕ್ಕಾಗಲ್ಲ ನಂದು ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಫೇಸ್ಬುಕ್ ಅಲ್ಲಿ ಲೈವಲ್ಲಿ ಈಗ ನೋಡಿ ಈಗ ಸಾವಿರಾರು ಜನ ಈಗ ನೋಡ್ತಾ ಇದ್ದಾರೆ ಅದ್ರ ಈಗ ನಾನು ನನ್ನ ನಂದೇನು ಮಾಡೋಕ್ಕಾಗೋದಿಲ್ಲ ಈಗ ನೀವು ನೀವು ನಮ್ಮ ಮೇಲಧಿಕಾರಿ ನಿಮ್ಮ ಗಮನಕ್ಕೆ ತರ್ತೀನಿ ಅದು ನೀವು ಏನಿದೆ ನಿಮ್ಮ ಒಳಗಡೆ ಇದ್ದಂಥವ್ರು ಅಷ್ಟು ಬೇಜವಾಬ್ದಾರಿ ಆಗ್ಬಿಟ್ಟಿದೆ ಸರ್ಕಾರಿ ಅಧಿಕಾರಿಗಳು ನಿಮ್ಗೆಲ್ಲರಿಗೂ ನಿಮಗೆ ನಿಮ್ಗೆ ಇಷ್ಟ ಬಂದಂಗೆ ಇದೆಲ್ಲಾನು ನೋಡಿ ವೀಕ್ಷಕರೇ ಇದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆ ವಿ ವಿದ್ಯುತ್ ಉಪಕೇಂದ್ರ ಇದು ಸೂರ್ಯನಗರ ಬೆಂಗಳೂರು ಇಲ್ಲಿ ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಎಣ್ಣೆ ಪಾರ್ಟಿ ಮಾಡ್ಕೊತಾ ಇದ್ದಾರೆ ಆ ಸರ್ಕಾರಿ ಕಚೇರಿ ಒಳಗಡೆ ಆ ಮಟ್ಟಕ್ಕೆ ಇಲ್ಲಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಏನು ಮಾಡೋಣ ಹೇಳಿ ಇವ್ರನ್ನ ಈಗಾಗಲೇ ಅಲ್ಲಿರೋರು ಹೆಸರು ಹೇಳ್ತಾ ಇಲ್ಲ ಅವರು ಇಲ್ಲಿರೋಂಥವ್ರು ಇದು ಸಂಪೂರ್ಣವಾಗಿ ಇದೇನಿದು ನಿಷೇಧಿತ ಅಂತ ಹಾಕಿದ್ರು ಸಹ ಇದರಲ್ಲಿ ನೋಡಿ ಈಗಾಗಲೇ ಇಲ್ಲಿ ನಿಷೇಧಿತ ಸ್ಥಳ ಅಂತ ಹಾಕಿದ್ದಾರೆ ಇದು ಈ ಜಾಗಕ್ಕೆ ನೋಡಿ ಈಗ ಮೆ ಅವ್ರ ಮೇಲಧಿಕಾರಿಗೆ ಈಗ ಫೋನ್ ಮಾಡಿ ಅದನ್ನು ದೂರನ ನಾನು ತಿಳಿಸ್ತೀನಿ ಈಗ ಅವರಿಗೆ